ಸೂಪರ್ ಆಗಿದೆ. ವಾಲೆ ಮಂಜಣ್ಣ acting super.
Super duper ಆಗಿದೆ ಪಿಕ್ಚರ್. ವಾಲೆ ಬಾಸು ಬಾಸೆ.
Super super movie. Quality villain ಇವರೇ ಹೀರೋ. ಆಕ್ಚುಲಿ ಆಕ್ಟಿಂಗ್ ವಿಲನ್ ಮಾತ್ರ, ರಿಯಲ್ ಹೀರೋ ಇವರೇನೆ. ಒಳ್ಳೆ ಎಜುಕೇಶನ್ಗೆ ಒಳ್ಳೇದು. ಅಂದ್ರೆ ಹೇಗೆ ಹಳ್ಳಿಗಳಲ್ಲಿ ಹೇಗೆ ಹೇಗೆ ಇರ್ಬೇಕಂತ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಥಿಯೇಟರ್ ಬಂದು ಎಲ್ಲರೂ ನೋಡ್ಬೇಕಂತ ವಿನಂತಿ.
மூவி சூப்பரா இருக்கு. Social relevance sir acting is ரொம்ப நல்லா இருக்கு. ஹீரோயின் நல்லா ஆக்டிங் பண்ண சூப்பரா இருக்கு.
ತುಂಬಾ ಚೆನ್ನಾಗಿದೆ.
It was a wonderful movie. Everybody should watch it once. It has a nice message. Thank you.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ movie. Super super.
Award winning movie best ಆಗ್ಲೇ ಪ್ರೂವ್ ಆಗಿದೆ ಅವಾರ್ಡ್ ವಿನ್ನಿಂಗ್.
ದಯವಿಟ್ಟು ಕರ್ಕಿ ಮೂವಿ, ಕನ್ನಡ ಮೂವಿ, ಎಲ್ಲ ಕನ್ನಡಿಗರು ನೋಡೋ ಅಂತ ಮೂವಿ. ನೀವು ಕೊಡೋ ದುಡ್ಡಿಗೆ ಮೋಸ ಇಲ್ಲ. ನಾನು ಕೂತ್ ನೋಡಿದೀನಿ. ಇನ್ನು ಜಾಸ್ತಿ ಥಿಯೇಟರ್ಗೆ ಹಾಕ್ಬೇಕಾಯ್ತು, ಕಮ್ಮಿ ಥಿಯೇಟರ್ಗೆ ಹಾಕಿದ್ರೆ. ಕನ್ನಡ ಚಿತ್ರರಂಗ ಬೆಳೆಸಿ, ಕನ್ನಡಿಗರೆಲ್ಲ ಕನ್ನಡಿಗರ ಕೈ ಹಿಡೀರಿ. ತುಂಬಾ ಅದ್ಭುತವಾಗಿದೆ. ಸಾಧು ಕೋಕಿಲ ಅವರು ತುಂಬಾ ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ, ಚೆನ್ನಾಗಿದೆ. ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಹೀರೋ ಅವರು ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ವಾಲೆ ಮಂಜಣ್ಣ ಅಂತ ನೆಗೆಟಿವ್ ಪಾತ್ರ ಮಾಡಿದ್ದಾರೆ, ವಿಲನ್ ಪಾತ್ರ ಅದು ಅದ್ಭುತವಾಗಿ ಬಂದಿದೆ. ಸಿನಿಮಾದಲ್ಲಿ ಎರಡೂ ಮಾತಾಡಂಗಿಲ್ಲ, ತುಂಬಾ ಚೆನ್ನಾಗಿದೆ. ಕನ್ನಡ ಮೂವಿ, ಕರ್ಕಿ ಮೂವಿ ಬೆಳೆಸಿ ಕನ್ನಡಿಗರೆಲ್ಲ ಎಲ್ಲ ಚೆನ್ನಾಗಿ. ನಾನಂತೂ ಕೊಡೋ ದುಡ್ಗಂತೂ ಮೋಸ ಇಲ್ಲ. ದಯವಿಟ್ಟು ಇನ್ನು ಕೊಡೋ ದುಡ್ಡಿಗೆ 100, 105 ರೂಪಾಯಿ, 100 ರೂಪಾಯಿ ಕೊಟ್ಟು ನೋಡ್ತಿರಲ್ಲ ಮೂವಿ, ಎಲ್ಲ ನೋಡ್ಬೋದು, ಚೆನ್ನಾಗಿದೆ. Thank you sir.